Praise the Lord brother. Brother, ನಿಮ್ಮ ಹೆಸರೇನು?
ನನ್ನ ಹೆಸರು ಕುಮಾರ ಅಂತ.
ಹಾಂ, ಕುಮಾರ್ ಅಂತ. ಸಿಸ್ಟರ್, ನಿಮ್ಮ ಹೆಸರು?
ಭಾಗ್ಯ.
ಭಾಗ್ಯ. ನಿಮ್ಮ ಹೆಸರು?
ರೂಪ.
ಅಂತ. ಇವ್ರಿಗೆ ಏನಾಗಬೇಕು ಕುಮಾರ್ ಅವ್ರಿಗೆ ನೀವು?
ಅಕ್ಕ.
ಅಕ್ಕ. ನೀವು?
ಹೆಂಡ್ತಿ.
ಅವರ ಹೆಂಡತಿ. ಓಕೆ, ಎಷ್ಟು ಮಕ್ಕಳಿದ್ದಾರೆ ಬ್ರದರ್ ನಿಮಗೆ?
ನನಗಿಬ್ಬರಿದ್ದಾರೆ.
ಇಬ್ಬರು. ಯಾರು ನೀವು ಹೇಳ್ತೀರಾ, ಇವ್ರು ಹೇಳ್ತೀರಾ ಸಾಕ್ಷಿ?
ಇವಾಗ ನಮ್ಮ ಸಿಸ್ಟರ್ ಹೇಳ್ತಾರೆ.
ಹಾಂ, ಏನಾಗಿತ್ತು ಅಂತ?
ಅದೇ ಕುಮಾರಂಗೆ ತುಂಬ ಸೀರಿಯಸ್ ಆಗಿತ್ತು, ಹುಷಾರಿರ್ತಿಲ್ಲ ಸೋಮವಾರ. ಆವಾಗ ಹಿಂಗೆ ಸೋಮವಾರ 4 ಗಂಟೆಯಲ್ಲಿ ತುಂಬ ಉಸಿರಾಟಕ್ಕೆ ಎಲ್ಲ ತೊಂದರೆಯಾಗಿ ICU ವಾರ್ಡಿಗೆ ಹಾಕ್ತೀವಿ ಅಂತ ಡಾಕ್ಟ್ರೆಲ್ಲ ಹೇಳಿದರು ನಮಗೆ. ಆವಾಗ ಸರಿ ಅಂದ್ಬಿಟ್ಟು ಆಯಿತು ಹಾಕಿ ಅಂದ್ಬಿಟ್ಟು ನಾವು ಇದು ಮಾಡ್ದೋ. ನೀವೆಲ್ಲ ಬನ್ನಿ, ಅವ್ನಿಗೆ ಏನೇನು ಕಾಯಿಲೆಗಳು ಎಲ್ಲ ಇದ್ದಾವೆ ನಾವು ಹೇಳ್ತೀವಿ, ಯಾವ್ಯಾವ ಥರ ಇದಿದ್ದಾವೆ ಅಂತ ನಮಗೆ ಡಾಕ್ಟ್ರು ಒಂದು ರೂಮ್ ಕರೆದ್ಬಿಟ್ಟು ನಮ್ಮಪ್ಪ ನಮ್ಮಮ್ಮನ ಅವ್ರ ಹೆಂಡ್ತಿನ ಎಲ್ಲ ನಮ್ಮ ಯಜಮಾನ್ರನ್ನ ಎಲ್ಲರಿಗೂ ಹೇಳಿದ್ರು. ಅವನು ಇದಕ್ಕೆ ಸೈನ್ ಹಾಕಿ ನೀವು 76 ಗಂಟೆ ಟೈಮ್ ಅವನಿಗೆ ಪ್ರಜ್ಞೆ ಬರಲ್ಲ, COMA ಇದಕ್ಕೆ ಹೋಗಂಗೈತೆ ಕಾಣಿಸ್ತಿದೆ, ಪ್ರಜ್ಞೆ ಬರಲ್ಲ ಅವನಿಗೆ ಅಂತ ಹೇಳಿದರು ಡಾಕ್ಟ್ರುಗಳು. ಆವಾಗ ಸರಿ ಅಂದ್ಬಿಟ್ಟು ನಾವು ಸೈನೆಲ್ಲ ಹಾಕ್ತೋ, ಈ ಥರ ಹಿಂಗೆ ಆಗೋಯ್ತಲ್ಲ ಅಂದ್ಬಿಟ್ಟು ದುಃಖದಿಂದಲೇ ನಾವೆಲ್ಲ ಸೈನೆಲ್ಲ ಹಾಕಿದ್ದೋ. ಆವಾಗ ಸರಿ ಅಂದ್ಬಿಟ್ಟು ನಮಗೆ ಮನೇಲಿದ್ದೋ, ಅವ್ರ ಹೆಂಡ್ತಿ ಆಸ್ಪತ್ರೆಯಲ್ಲಿದ್ದರು. ಆವಾಗ ನಮಗೆ ಮನೆಯಲ್ಲಿದ್ದಾಗ ಫೋನ್ ಬಂತು, ಹಿಂಗಿಂಗೆ ತುಂಬ ಸೀರಿಯಸ್ ಆಗಿ ಪ್ರಜ್ಞೆ ಬರಲ್ವಂತೆ, 3 ದಿನ COMA ಸ್ಟೇಜಿಗೆ ಹೋಗಂಗೈತಂತೆ ಅಂತ ದುಃಖದಲ್ಲೇ ಫೋನಲ್ಲಿ ನಮಗೆ ತಿಳಿಸಿದ್ರು ಕುಮಾರನ ಹೆಂಡ್ತಿ. ಆಗ ತಿಳಿಸಿರೋದಕ್ಕೆ ನಾವೆಲ್ಲ ಬಾಯಿ ಬಡ್ಕೊಂಡು ನಾವು ತುಂಬ ಬಾಗ್ಲಾಕೊಂಡು ಅಳ್ತಿದ್ದೋ. ಆಗ ಅಳ್ಬೇಕಾದ್ರೆ ನಮಗೆ ಬಂದರು ಭೋಗದಿಂದ ಬಂದು ಅವರು ಕರೆದ್ರು ನಮ್ಮನ್ನ, ದಾಸ್ ಬ್ರದರು.
ಭೋಗದಿಂದ.
ಅವಾಗ ಕರೆದಾಗ ನಾವು ಹೇಳ್ದೋ, ನಮಗೆ ಯಾವ ದೇವ್ರು ಮಾಡಿ ಏನೂ ನಮಗಿದಿಲ್ಲ, ನಮ್ಮ ತಮ್ಮನೇ ICU ವಾರ್ಡಲ್ಲಿದ್ದಾನೆ, ನಾವು ಎಲ್ಲಿಗೂ ಬರಲ್ಲ ನಾವು ಅಂತ ಹೇಳ್ದೋ. ಪಾಪ ಅವರು ನಮಗೆ ಹಂಗನ್ನಕ್ಕೆ ಹೋಗಬೇಡಿ, ತಗೊಳ್ಳಿ ಈ ಬುಕ್ಕನ್ನ ಫಸ್ಟು ಪ್ರಾರ್ಥನೆ ಮಾಡಿ ವಾಕ್ಯಗಳು ಹೇಳಿ ಅಂದ್ಬಿಟ್ಟು ನಮ್ಮ ಅಕ್ಕನ ಮಗಳು ಕೈಲಿ ಕೊಟ್ಟರು, ಸುಷ್ಮನ್ ಕೈಲಿ. ಆಗ ಆಂಟಿ ಆಯಿತು ಇಸ್ಕೊತೀರಿ ಅಂದ್ಬಿಟ್ಟು ಅವಳು ಇಸ್ಕೊಂಡು ನಮಗೆ ಹೇಳ್ಕೊಟ್ಲು. ನಮಗೆ ಗೊತ್ತಿಲ್ಲ ಅದು ವಾಕ್ಯ ಏನು ಅಂತ ಗೊತ್ತಿಲ್ಲ. ಆವಾಗ ನಾನು ಹೇಳ್ದಂಗೆ ನೀವು ಹೇಳಿ ಆಂಟಿ ಅಂತ ಸುಷ್ಮಾ ನಮಗೆ ಹೇಳಿದ್ಲು. ಆವಾಗ ಏಸು ಗಾಯದಿಂದ ಕುಮಾರ ಗುಣ ಹೊಂದಿದ್ದಾನೆ, ಏಸು ಗಾಯದಿಂದ ಕುಮಾರ ಗುಣ ಹೊಂದಿದ್ದಾನೆ, ಅದಕ್ಕೆ ಸ್ತೋತ್ರ ಆಗಲಿ, ಏಸು ರಕ್ತದಿಂದ ಕುಮಾರ ಗುಣ ಹೊಂದಿದ್ದಾನೆ, ಅದಕ್ಕೆ ಸ್ತೋತ್ರ ಆಗಲಿ, ಏಸು ಶರೀರ ಕುಮಾರನ್ ಆಗೈತೆ, ಅದಕ್ಕೆ ಸ್ತೋತ್ರ ಆಗಲಿ ಅಂತ ನಾವು ಹೇಳ್ತಲೇ ಇದ್ದೋ. ಸುಮಾರು ಒಂದು 100 ಸಲ ಹೇಳ್ದೋ ನಾವು. ಆವಾಗ ಹೇಳ್ಬಿಟ್ಟು ನಮಗೆ ಇಲ್ಲಿಗೆ ಬರೋಕೆ ಇಷ್ಟನೇ ಇತ್ತಿಲ್ಲ. ಆದ್ರೂ ನಮಗೆ ಒಂದು ಒತ್ತಡ, ಒಂದು ಪ್ರೇಯರು ಹೇಳದ್ಮೇಲೆ ಒಂದು ನಂಬಿಕೆ ಧೈರ್ಯ ಬಂತು ನಮಗೆ. ಹೋಗೇ ಬಿಡಮ್ಮ ನೋಡಮ್ಮ, ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದೆ ಕುಮಾರಂಗೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ, ದಾಸ್ ಇವ್ರಿಗೆ. ಆವಾಗ ಗೊತ್ತಿಲ್ಲ ಈ ಥರ ಬಂದಿತ್ತಲ್ಲ, ಯೇಸು ಸ್ವಾಮಿನೇ ಯಾಕೆ ನಮ್ಮ ರಕ್ಷಣೆಗೋಸ್ಕರ ಕಳ್ಸಿರ್ಬೇಡ್ರು ಅಂತ ಒಂದು ಧೈರ್ಯದಿಂದ ನಾವು ದುಃಖದಲ್ಲೇ ಇಲ್ಲಿಗೆ ಬಂದವು ಮನೆಯಿಂದ 7:30ಗೆ ಬಂದು ಇರೋದಕ್ಕೆ. ಆವಾಗ ಇಲ್ಲಿ ನಮಗೆ ಪ್ರೇಯರ್ ಹೇಳ್ಕೊಟ್ರು. ಆಗ ನಾವು ತುಂಬ ದುಃಖದಲ್ಲೇ ನಾವು ನಮ್ಮ 3 ಜನ ಅಕ್ಕ ತಂಗಿರು, ನಮ್ಮ ಮಕ್ಕಳು ಒಂದು 6 ಜನ ಎಲ್ಲ ಬಂದು ನಾವು ಕಣ್ಣೀರಲ್ಲೇ ನಾವು ತುಂಬ ದುಃಖದಿಂದಲೇ ಪ್ರೇಯರ್ ಮಾಡ್ದು. ಆಗ ಮಾಡೋತ್ತಿಗೆ ಅವರು ಹೇಳಿದ್ರು ನಮಗೆ, ಫಾದರು ಇಲ್ಲಿ ಅವರ ಹೆಸರು
ಬ್ರದರ್ ALWYN.
ಬ್ರದರ್ ಅವರು ಹೇಳಿದ್ರು ನಮಗೆ, ನಾಗೇಶ್ ಸರ್ ಅವರು ಹೇಳಿದ್ರು ನಮಗೆ, ಏನು ಆಗಲ್ಲ, ನಿಮ್ಮ ತಮ್ಮ ನಿಮಗೆ 28 ದಿವಸಕ್ಕೆ ಬಂದು ಸಾಕ್ಷಿ ಹೇಳೇ ಹೇಳ್ತಾನೆ ಸೋಮವಾರ, ನೀವು ಇದನ್ನ ಕುಮಾರನ್ಗೆ ಯೇಸು ಶರೀರದಿಂದ ಗುಣ ಹೊಂದಿದ್ದಾನೆ, ಯೇಸು ಗಾಯದಿಂದ ಗುಣ ಹೊಂದಿದ್ದಾನೆ, ಯೇಸು ರಕ್ತದಿಂದ ಗುಣ ಹೊಂದಿದ್ದಾನೆ ಅಂತ ನೀವು ಅದನ್ನ 100 ಸಲ ಅಲ್ಲ ಎಷ್ಟು ಸತಿನಾರ ಹೇಳಿ ನೀವು GOOD NEWS ಕೇಳೇ ಕೇಳ್ತೀರಾ ಅಂತ ಪಾಪ ಅವ್ರು ನಮಗೆ ನಾಗರಾಜ್ ಸರ್ ನಮ್ಗೆ ಹೇಳಿದ್ರು. ಆಗ ನಾವು ಅದೇ ಥರ ಇಲ್ಲಿ ಅಲ್ಲಿಂದ 7:30ಗೆ ಇಲ್ಲಿಗೆ ಬಂದಾಗ ಪ್ರೇಯರ್ ಮುಗಿಸ್ಕೊಂಡು 9:30ಗೆ ಹೋದೋ, ಧೈರ್ಯವಾಗಿ ಹೋದೋ. ಅಲ್ಲಿಂದ ದುಃಖದಲ್ಲಿ ಬಂದಿದ್ದರು ಮನೆಯಿಂದ. ಪ್ರೇಯರ್ ಮುಗಿಸ್ಕೊಂಡು ಆಚೆಗೆ ಹೋಗೋ ಅಷ್ಟರೊಳಗೆ ನಮ್ಮ ಮನ್ಸು ಒಂದು ಸ್ವಲ್ಪ ಅಗ್ರ ಆಯಿತು. ಆವಾಗ ಧೈರ್ಯದಿಂದ ನಾವು ಮನೆಗೆ ಹೋದೋ. ಮನೆಗೆ ಹೋಗ್ಬಿಟ್ಟು ನಾವು ಪ್ರೇಯರ್ ನಿಲ್ಲಿಸ್ಲಿಲ್ಲ. ಪುನಃ ನಾವು ಅದನ್ನೇ ಒಂದು 100 ಸಲ 12 ಗಂಟೆವರೆಗೂ ನಾವು ಮಾಡ್ತಲೇ ಇದ್ದೋ. ಕುಮಾರ ಯೇಸು ಗಾಯದಿಂದ ಗುಣ ಹೊಂದಿದ್ದಾನೆ, ಅದಕ್ಕೆ ಸ್ತೋತ್ರ ಆಗಲಿ. ಕುಮಾರ ಯೇಸು ರಕ್ತದಿಂದ ಗುಣ ಹೊಂದಿದ್ದಾನೆ, ಅದಕ್ಕೆ ಸ್ತೋತ್ರ ಆಗಲಿ. ಅವನ ಶರೀರ ಯೇಸು ಶರೀರ ಆಗಿದೆ, ಅದಕ್ಕೆ ಸ್ತೋತ್ರ ಆಗಲಿ. ಅವನಿಗೆ ಯಾವ ಸೈತಾನು ಅವನ ಹತ್ರಕ್ಕೆ ಬರಲ್ಲ, ಅದಕ್ಕೆ ಸ್ತೋತ್ರ ಆಗಲಿ, ಸ್ತೋತ್ರ ಆಗಲಿ, ಸ್ತೋತ್ರ ಆಗಲಿ ಅಂತ ಒಂದು 100 ಸಲ ನಾವು ಹೇಳ್ತಲೇ ಇದ್ದೋ. ನಾವು ನಮ್ಮ ತಮ್ಮಗೋಸ್ಕರ ನಾವು ಪ್ರೇಯರು ಮಾಡ್ತಲೇ ಇದ್ದು.
ಮನೇಲಿರುವ ಎಲ್ಲರೂ ಮಾಡ್ತಾ ಇದ್ರ?
ಮನೇಲಿರೋವಾಗ ಎಲ್ಲ ಮಾಡ್ತಿದ್ದು. ಸುಮಾರು ಒಂದು 15 ಸೀಟು ನಾವು ಪ್ರೇಯರ್ ಮಾಡೀವಿ.
ಹೇಳಿ ಹೇಳಿ. ಮತ್ತೆ
ಅವಾಗ ಮಾಡ್ತಿದ್ದು. ಅವಾಗ ಸರಿ ಅಂದ್ಬಿಟ್ಟು ಅದು ಮಾರನೇ ಬೆಳಗ್ಗೆಗೆ ಮಾಡ್ದೋ ಪ್ರೇಯರ. ಹಿಂಗೆ ಮಾರನೇ ಬೆಳಗ್ಗೆಗೆ ಅಂದರೆ ಮಂಗಳವಾರ ಬೆಳಗ್ಗೆ ಪ್ರೇಯರ್ ಮಾಡ್ದೋ. ಏನು ಸುದ್ದಿ ಕೇಳ್ತೀವೋ ಮಂಗಳವಾರ ನಾವು ಕೆಟ್ಟ ಆಲೋಚನೆ ಕೇಳ್ತೀವೋ, ಏನು ಸುದ್ದಿ ಬತ್ತಿದೋ, ಕೆಟ್ಟ ಸುದ್ದಿ ಬತ್ತಿದೋ ಅಂತ ನಾವು ಕೇಳ್ತಲೇ ಇದ್ದೋ. ಆವಾಗ ತಕ್ಷಣ ಅಂದರು ನಮ್ಮನೆಯವ್ರು, ನಮ್ಮ ಯಜಮಾನ್ರು ಫೋನ್ ಮಾಡಿಬಿಟ್ಟು, ಕುಮಾರ ಚೆನ್ನಾಗಿದ್ದಾನೆ, ಎರಡು ಇಡ್ಲಿ ಕೇಳ್ತಿದ್ದಾನೆ, ಇಡ್ಲಿ ತಗೊಟ್ಟಾರೆ ಸಿಸ್ಟರ್ ಡಾಕ್ಟ್ರು ಅಂತ ಫೋನ್ ಬಂತು ನಮಗೆ, ಆಸ್ಪತ್ರೆಯಿಂದ ಫೋನ್ ಬಂತು. ಆಗ ನಮಗೆ ಫುಲ್ಲು ಖುಷಿ ಆಯಿತು. ಅಯ್ಯ, 3 ದಿನ ಟೈಮ್ ಕೊಟ್ಟಿರೋನಿಗೆ ಇಡ್ಲಿ ತಿಂದಾನೆ, ಇಡ್ಲಿ ಕೇಳ್ತಿದ್ದಾನೆ ಅಂದರೆ ಯೇಸು ಸ್ವಾಮಿ ನಾವು ನೋಡು ಸೋಮವಾರ ನಾವು ಹೋಗಿ ಪ್ರೇಯರ್ ಮಾಡಿ ಆ 12 ಗಂಟೆವರೆಗೂ ಪ್ರೇಯರ್ ಮಾಡಿರೋದಕ್ಕೆ ನಮ್ಗೆ ಯೇಸು ಸ್ವಾಮಿ ನಮಗೆ ರಕ್ಷಣೆ ಕೊಟ್ಟಿದ್ದಾನೆ, ನಮಗೆ ಯೇಸು ಸ್ವಾಮಿ ಮೇಲೆ ನಂಬಿಕೆ ಐತೆ, ಅದಕ್ಕೆ ಸ್ತೋತ್ರ ಆಗಲಿ ಅಂದ್ಬಿಟ್ಟು ನಮಗೆ ತುಂಬ ಖುಷಿಯಾಗಿ ಮತ್ತೆ ನಾವು ಪ್ರೇಯರ್ ಮಾಡ್ದೋ. ನಮ್ಮ ಕುಟುಂಬದವರೆಲ್ಲ ನಾವು ಕುತ್ಕೊಂಡು ಪ್ರೇಯರ್ ಮಾಡ್ದೋ, ಕುಮಾರನ ಬಗ್ಗೆ ಹೆಸರು ಹೇಳ್ಕೊಂಡು.
ಆಗ ನಾವು 6 ಗಂಟೆಗೆ ನಾವು ಆಸ್ಪತ್ರೆಗೆ ಹೋಗ್ಬೇಕು, ಅವನ್ನ ನೋಡಬೇಕು, ಅವ್ನಿಗೆ ಮಾತಾಡಿಸ್ಬೇಕು, ಅವ್ನಿಗೆ ಹಳೆ ನೆನಪು ಎಲ್ಲ ಹೋಯ್ತವೆ, COMA ಸ್ಟೇಜಲ್ಲಿ ಬರ್ತಾನೆ ಅಂತ ಹೇಳಿದ್ರು ಡಾಕ್ಟ್ರು. ಅದಕ್ಕೋಸ್ಕರ ನಾವೇನು ಮಾಡ್ದೆ, ಆ ಥರ ಆಗ್ಬೇಡ್ರು, ಅವ್ನ ಹೆಂಡತಿ ಮಕ್ಳ ಜೊತೆ ನಮ್ಮ ಅಕ್ಕ ತಂಗಿರ ಜೊತೆ ಹೆಂಗೆ ಮಾತಾಡ್ತಿದ್ದ ಅವನು ಹಿಂದೆ ಕುಮಾರ, ಅದೇ ಥರ ಅವ್ನು ಮಾತಾಡಬೇಕು. ಯೇಸು ಕರ್ತನೆ, ಅದಕ್ಕೆ ಸ್ತೋತ್ರ ಆಗಲಿ ಸ್ವಾಮಿ, ನಿನ್ನ ನಂಬಿಕೆ ಇಟ್ಟು ನಾನು ಆಸ್ಪತ್ರೆ ಬಾಗ್ಲು ಮೆಟ್ತಾ ಇದ್ದೀನಿ, ಅವನು ಚೆನ್ನಾಗಿ ಮಾತಾಡ್ತೇನೆ ಅಂತಲೇ ನಾನು ಮಾತಾಡ್ತಾ ಇದ್ದಾನೆ ನನ್ನ ಜೊತೆಲೇ ಅಂತಲೇ ನಾನು ನಂಬಿಕೆ ಇಟ್ಟು ಹೋಯ್ತಾ ಇದ್ದೀನಿ ಆಸ್ಪತ್ರೆಗೆ. ಚೆನ್ನಾಗಿ ಮಾತಾಡ್ತಾನೆ, ನಾನು ಒಳ್ಳೆ ಸುದ್ದಿ ಕೇಳ್ತೀನಿ ಅವನ ಬಾಯಿಂದ, ಅದಕ್ಕೆ ಸ್ತೋತ್ರ ಆಗಲಿ ಸ್ವಾಮಿ ಕರ್ತನೆ, ನಿನ್ನ ಗಾಯದಿಂದ ಗುಣ ಹೊಂದಿದ್ದಾನೆ, ನಿನ್ನ ರಕ್ತದಿಂದ ಗುಣ ಹೊಂದಿದ್ದಾನೆ, ಆ ನಂಬಿಕೆಯಿಂದ ನಾನು ಹೋಯ್ತಾ ಇದ್ದೀನಿ, ನನ್ನ ನಂಬಿಕೆ ಸುಳ್ಳು ಮಾಡಬೇಡ, ನೀನು ನಮಗೆ ರಕ್ಷಣೆ ಕೊಟ್ಟಿಯ ತಂದೆ ಅಂದ್ಬಿಟ್ಟು ಆಸ್ಪತ್ರೆಗೆ ಒಳಗೆ ಹೋದೆ ಮಂಗಳವಾರ ದಿನ. ಆಗ ಹೋಗೋದಕ್ಕೆ ಮಂಗಳವಾರ 6 ಗಂಟೆಯಲ್ಲಿ ಚೆನ್ನಾಗಿದೀಯಾ ಅಂತ ಕೇಳಿದೆ. ಚೆನ್ನಾಗಿದೀಯಾ ಅಂತ ಕೇಳೋದಕ್ಕೆ ಹ್ಞೂ ಚೆನ್ನಾಗಿದ್ದೀನಿ ನಾನು, ಏನೂ ಇಲ್ಲ, ಸುಸ್ತು ಗಿಸ್ತು ಏನಿಲ್ಲ, ನಾನೇ ಹೋಗಿ ಸ್ನಾನ ಮಾಡಿದೆ ನಾನು ಅಂತ ಕೇಳೋದಕ್ಕೆ ನಮಗೆ ತುಂಬ ಖುಷಿ ಆಯಿತು.
Praise Lord,
ಆವಾಗ ಖುಷಿಯಾಗಿ ನೀನೇ ಸ್ನಾನ ಮಾಡ್ದೇನೋ, ನಿಂಗೆ ಸುಸ್ತಾಗ್ನಿಲ್ವಾ, ನಡೆಯೋಕ್ಕೆ ಏನು ಯಾರು ಇಟ್ಕೊಳ್ಳಿಲ್ವಾ ಸಪೋರ್ಟಿಗೆ ಅಂತ ನಾನು ಕೇಳಿದೆ. ಇಲ್ಲ ನನಗೆ ಚೆನ್ನಾಗೇ ಇದ್ದೀನಿ, ನನಗೆ ಏನೂ ಆಗ್ಲಿಲ್ಲ ಅಂತ ಕುಮಾರ ನನ್ನ ಜೊತೆ ಹೇಳ್ದ.
praise Lord, thank you.
ಅವಾಗ ಹೇಳ್ಬಿಟ್ಟು ನಾ ಹೋಗು ಚೆನ್ನಾಗಿದ್ದಾನೆ ಅಂದ್ಬಿಟ್ಟು ಅವನ ಹೆಂಡ್ತಿನ ಬಂದು ನಾನು ಒಳಗಡೆ ಕಳಿಸ್ದೆ. ಈಗ ಮಾತಾಡ್ ನೀನು
ಮತ್ತೆ ಏನಾಯಿತು ಹೇಳಿ ಸಿಸ್ಟರ್, ನೀವು ಹೇಳಿ.
ಹೇಳು.
ಅದೇ ಹೋದ ನಾವು ಹಾಸ್ಪಿಟ್ಲಿಗೆ, ನೋಡೋಣ ನಮ್ಮ ಗಂಡ ಮಾತಾಡಿಸ್ತಾರೋ ಹೆಂಗೆ ಏನು ಅಂತ ಕೇಳ್ಕೊಂಡು, ಅವರು ಚೆನ್ನಾಗಿದೆಯಾ ಅಂತ ನನ್ನನ್ನೇ ಕೇಳಿದರು. ಹ್ಞೂ ನಾನು ಚೆನ್ನಾಗಿದ್ದೀನಿ, ಹುಷಾರಾಗಿದ್ದೀರಾ ಅಂತ ಕೇಳಿದೆ. ಹ್ಞೂ ಹುಷಾರಾಗಿದ್ದೀನಿ ನಾನು, ಮತ್ತು ಮನೆ ಕಡೆ ಎಲ್ಲರಿಗೂ ಹೇಳು ಚೆನ್ನಾಗವ್ರೆ ಅಂತ ಹೇಳು ಅಂತ ಎಲ್ಲ ತಿಳಿಸಿದರು.
ಅವರೇ ಹೇಳಿದರು.
ಹ್ಞೂ ಅವರೇ ಹೇಳಿದರು. ಆಯಿತು ಹುಷಾರಾಗಿದ್ದೀರಲ್ವ, ಈಗ ಏನು ತಿಂದ್ರಿ ಅಂತ ಕೇಳಿದೆ. 2 ಇಡ್ಲಿ ತಿಂದಿದ್ದೀನಿ ಅಂತ ಹೇಳಿದರು. ಆಮೇಲೆ ಮನೆ ಮಕ್ಳಿಗೆಲ್ಲ ಹೇಳ್ದೆ, ಹಿಂಗೆ ನಮ್ಮ ತಂದೆ ತಾಯಿಗೆಲ್ಲ ತಿಳಿಸ್ದೆ, ಹಿಂಗೆ ಹಿಂಗೆ ಊಟ ಎಲ್ಲ ಮಾಡ್ತಾಯಿದ್ದಾರೆ ಚೆನ್ನಾಗಿದ್ದಾರೆ ಅಂತ. ಅವರೂ ಖುಷಿಪಟ್ಟರು. ಹೆಂಗೋ ಸದ್ಯ ನಿನ್ನ ಗಟ್ಟಿ ಮಾಂಗಲ್ಯ ಇರೋದಕ್ಕೆ ಬಚಾವಾಗಿದೆಯಾ ಬಿಡವ್ವ ಹೆಂಗೋ ಅಂತ ಎಲ್ಲ ಹೇಳಿದರು.
ನಿಮಗೆ ಇದರಿಂದ ಏನು ಅನ್ನಿಸ್ತು? ಈಗ ಇಲ್ಲಿಗೆ ಬಂದ್ರಿ, ವಾಕ್ಯ ಕಲ್ತ್ರಿ, ಏನು ಅನ್ನಿಸ್ತು?
ಅಂದ್ರೆ ನಾವು ಇಲ್ಲಿಗೆ ಬಂದಿರೋದಕ್ಕೆ
ಯಾರು ಗುಣಪಡಿಸಿದ್ದು?
ಯೇಸು ಸ್ವಾಮಿನೇ ಗುಣಪಡಿಸಿದ್ದು ಅಂತ ನಾವು ತಿಳ್ಕೊಂಡಿದ್ದೀವಿ.
ನಮಗೆ ಯೇಸು ಸ್ವಾಮಿನೇ ಗುಣ ಪಡಿಸಿದ್ದೀವಿ, ಗುಣ ಆಗಿದೆ. ಯೇಸು ಸ್ವಾಮಿನೇ ನಮಗೆ ನನ್ನ ತಮ್ಮಂಗೆ ರಕ್ಷಣೆ ಕೊಟ್ಟು ನಮ್ಮ ಕುಟುಂಬನ ನಮಗೆ ಉಳಿಸಿ ನನ್ನ ತಮ್ಮನ ನಮಗೆ ಉಳಿಸ್ಕೊಟ್ಟಿದ್ದಾನೆ ಯೇಸು ಸ್ವಾಮಿಂದೆ ಅಂತಲೇ ನಾವು ನಂಬಿರೋದು.
Praise God. ಈಗ ನೀವು ಅದು ಬರೀ ಇಲ್ಲಿಗೆ ಮಾತ್ರ ಬಂದ್ರೆ ಮತ್ತೆ ಪ್ರಾರ್ಥನೆ ಬೇರೆ?
ಇಲ್ಲೇ ಪ್ರಾರ್ಥನೆ ಮಾಡ್ತಲೇ ಇದ್ದು ನಾವು.
ನಾವು ಮನೇಲೂ ಮಾಡ್ತಾ ಇದ್ದೋ, ಬಿಡ್ನಿಲ್ಲ. ಅವ್ನ ಆಸ್ಪತ್ರೆಯಿಂದ ಕರ್ಕೊ ಬರೋರ್ಗು ಮಾಡ್ತಿದ್ದೋ. ಆಸ್ಪತ್ರೆಗೆ ಹೋಗೋಗ್ಲು ನನ್ನ ತಮ್ಮಂಗೆ ಹೇಳ್ದೆ, ನೋಡಪ್ಪ ಹಿಂಗೆ ಹಿಂಗೆ ನಾವು ಯೇಸು ಸ್ವಾಮಿಗೆ ಹೋಗಿದ್ದೋ ಪ್ರೇಯರಿಗೆ, ಅಲ್ಲಿ ಅಣ್ಣವ್ರು ಬಂದು ಕರೆದಿದ್ರು, ನಾವು ಅವ್ರ ಮನೆಗೆ ಹೋಯ್ತಾ ಇದ್ದೀವಿ, ನೀನು ಮನ್ಸಲ್ಲಿ ನೀವು ಪ್ರೇಯರ್ ಮಾಡ್ಕೊಳಪ್ಪ, ಬಿಡಬೇಡ, ಯೇಸು ಸ್ವಾಮಿಯಿಂದ ಗಾಯದಿಂದ ಗುಣ ಹೊಂದಿದ್ದೀನಿ, ಯೇಸು ರಕ್ತದಿಂದ ಗುಣ ಹೊಂದಿದ್ದೀನಿ, ನನಗೆ ಏನೂ ಇಲ್ಲ, ಯೇಸು ಶರೀರ ನನ್ನ ಶರೀರ ಆಗೈತಿ ಅಂತ ನನ್ನ ತಮ್ಮಗೂ ಹೇಳ್ಕೊಟ್ಟು ಬಂದೆ ನಾನು ಆಸ್ಪತ್ರೆಯಲ್ಲಿ. ಈ ಥರ ಹೇಳ್ಕೊಟ್ಟು
Praise God.
ಅವ್ರು ಹೇಳಿದ್ರ ಅವರು.
ಬಂದಿರೋದಕ್ಕೆ ನನ್ನ ತಮ್ಮ ಹೇಳ್ದ.
ಹ್ಞೂ
ಅವರು ಹೇಳ್ತಾ ಇದ್ರು.
ಅವ್ನು ಬಿಡ್ಲಿಲ್ಲ, ಅವನು ಹೇಳ್ದ. ಮನ್ಸಲ್ಲಿ ಅವ್ನಿಗೆ ಮಾತಾಡಕ್ ಆಗ್ಲಿಲ್ವಲ್ಲ, ಮನ್ಸಲ್ಲಿ ಅವನು ಬಾಯ್ಪಾಠ ಮಾಡ್ಕತ್ತಿದ್ದ ಅದನ್ನ. ಆಗ ಜ್ಞಾನಕೂಟಕ್ಕೆ ನಾವು ಭಾನುವಾರ ಬಂದಿದ್ದು. ಹಿಂಗಿಂಗೆ ಎಲ್ಲಿದ್ದೀರ ಅಂತ ಫೋನ್ ಮಾಡ್ದ. ಫೋನ್ ಮಾಡೋತ್ತಿಗೆ ಜ್ಞಾನ ಕೂಟದಲ್ಲಿದ್ದೀವಿ ನಾವು, ಹಿಂಗಿಂಗೆ ಬಂದಿದ್ದೀವಿ ಅನ್ನೋದಕ್ಕೆ, ಅಯ್ಯೋ ನಾನು ಬತ್ತಿದ್ನಲ್ಲ ಇವತ್ತು ಮನೆ ಕಳ್ಸಿದ್ರೆ ಅಂತ ಅಂದ. ಅದಕ್ಕೆ ಬೇಡಪ್ಪ, ಬರೋ ತಿಂಗ್ಳಿಗೆ ಬರುವಂತೆ ಬಿಡು ಅಂತ ಹೇಳ್ದು. ನಾವು ನಮ್ಮ ಕುಮಾರ್ಗೆ ನಾವು ಹೇಳ್ದು ಹಂಗಂತ. ಆಯ್ತು ನಾನು ಬರ್ತೀನಿ ಅಂತ ಅಂದ. ಮತ್ತೆ ನಿನ್ನೆ ಇಲ್ಲಿಗೆ ಬರ್ಬೇಕಾದ್ರೂ ನೀನು ಬತ್ತೀಯ ಬರಲ್ವ ಅಂತ ನಾನು ಕೇಳಿದೆ. ನನ್ನ ತಮ್ಮನ್ನ ನಾನು ಕೇಳಿದೆ, ಕುಮಾರ ನೀನು ಬತ್ತೀಯ ಬರಲ್ವಪ್ಪ, ನಾವು ಪ್ರೇಯರ್ಗೆ ಹೋಯ್ತಾ ಇದೀವಿ ಅಂತ. ಅದಕ್ಕೆ ಹೋದಾರ ಹೋಗಿದ್ದು ಕಣೋ, ಅಲ್ಲಿಗೆ ಹೋಗೋದ್ಮೇಲೆ ನಮಗೆ ಫುಲ್ಲು ನಮಗೆ ಗುಣ ಆಗಿರೋದು ನಿನಗೆ, ನೀನು ಅದನ್ನ ಮರಿಬೇಡ, ನೇನಿ ನಿನ್ನ ಮನ್ಸಲ್ಲಿ ಇಟ್ಕೊಂಡು ವಾಕ್ಯಗಳು ಹೇಳಪ್ಪ ಅಂತ ನಾವು ಹೇಳೋದಕ್ಕೆ, ಇಲ್ಲ ನಾನು ಬರ್ತೀನಿ, ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ ಅಂದ್ಬಿಟ್ಟು ನಮ್ಮ ಜೊತೆನೇ ನಾನು ನಿನ್ನೆ ಕರ್ಕೊಬಂದೆ ಸೋಮವಾರ.
ನಿನ್ನೆ ಬಂದಿದ್ರಿ ಇಲ್ಲಿಗೆ.
ನಿನ್ನೆ ಬಂದಿದ್ದು.
Praise Lord.
ನಿನ್ನೆನೆ ಬಂದಿದ್ದು.
ಬಂದು ನಾವು ಸಾಕ್ಷಿನೂ ಹೇಳ್ದು ನಿಲ್ಸ್ಕೊಂಡು.
Praise Lord, thank you. ಈಗ ನಿಮಗೆ ಇಷ್ಟೇ ಸಾಕ ಆರೋಗ್ಯ? ಬರೀ ಯೇಸು ಸ್ವಾಮಿ ಈಗ ಬರೀ ತಮ್ಮನ್ಗೆ ಆರೋಗ್ಯ ಕೊಟ್ಟರೆ ಸಾಕ?
ಇಲ್ಲ, ಚೆನ್ನಾಗಿ ಅವನಿಗೆ, ಅವನು ಚೆನ್ನಾಗಿ ಇನ್ನ ಇದ್ದಿ ಅವನಿಗೆ 120 ವರ್ಷ ಆಯುಸ್ಸು ಆರೋಗ್ಯ ಕೊಟ್ಟು ಯೇಸು ಸ್ವಾಮಿ ನನ್ನ ತಮ್ಮಂಗೆ ಅವನು ಮೇಲೆ ಅಂತಂತಾಗಿ ಬೆಳಿಬೇಕು, 4 ಜನಕ್ಕೆ ಅವನು ಯೇಸು ಬಗ್ಗೆ ತಿಳಿಸ್ಬೇಕು.
ಇನ್ನು ಮುಂದೆ ನೀವು Praise Lord, thank you Jesus. Okay, ಈಗ ನಿಮಗೆ ಎಲ್ಲ ಇಡೀ ಕುಟುಂಬದಲ್ಲಿ ಸಂತೋಷ ಇದೆ.
ಸಂತೋಷ ಇದೆ.
Okay, thank you, God bless you. ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ. ಯಾಕಂದರೆ ಇದೇ ರೀತಿ ಎಲ್ಲರೂ ತಿಳಿದುಕೊಳ್ಳಿ, ಇವರು ಸುಮ್ಮನೆ ಆರೋಗ್ಯನ ಪಡ್ಕೊಂಡಿಲ್ಲ. ಯಾಕಂದರೆ ಅಲ್ಲಿ ಬ್ರದರ್ ಫಸ್ಟ್ ಹೋಗಿ ಹೇಳಿದ್ರು, ಅವ್ರಿಗೆ ಇಷ್ಟ ಇರಲಿಲ್ಲ. ಆದರೂ ಕೂಡ ಅವರು ಆ ಪುಸ್ತಕನ ಕೊಟ್ಟು ಬಂದಿದ್ರು. ಅಲ್ಲಿ ಇರೋದು ಬರೀ ದೇವರ ವಾಕ್ಯ. ಯಾಕಂದರೆ ದೇವರು ನಮ್ಮ ಜೀವಿತಕ್ಕೆ ಏನೆಲ್ಲ ಮಾಡಿದ್ದಾರೆ ಅದರಲ್ಲಿ ಆ ವಾಕ್ಯದಲ್ಲಿ ಬರ್ದಿದೆ. ಅದನ್ನು ಅವರು, ಯಾಕಂದರೆ ಅವರು ಹೇಳಿ ಬಂದರು ಅಷ್ಟಕ್ಕೆ ನಿಲ್ಲಿಸಲಿಲ್ಲ. ಅವರು ಮಗಳು ಯಾವಾಗ ಹೇಳಿದ್ರು ಅದನ್ನು ಅವ್ರು ಬಾಯಿ ತೆರೆದು ಹೇಳಲಿಕ್ಕೆ ಶುರು ಮಾಡಿದ್ರು. ಅವ್ರಿಗೆ ಫಸ್ಟ್ ಇಷ್ಟ ಇರಲಿಲ್ಲ, ಆದರೆ ಅವ್ರು ಯಾವಾಗ ಆ ದೇವ್ರ ವಾಕ್ಯನ ಬಾಯಿ ತೆರೆದು ಹೇಳಲಿಕ್ಕೆ ಶುರು ಮಾಡಿದ್ರು, ಆಗ ಅವ್ರಿಗೆ ನಾವು ಕೂಡ ಅವ್ರು ಏನೋ ಕರೆದ್ರಲ್ಲ ನಾವು ಹೋಗೋಣ ಅಂತ ಅವರು ಈ ಮನೆಗೆ ಬಂದರು.
ಹೊಟ್ಟೆ ನೋವು ಕ್ಲಿಯರ್ ಆಯಿತು. ಹೊಟ್ಟೆ ನೋವು.
ಅಂದರೆ ಭೋಗದಲ್ಲಿ ನಡೆಯುವ ದಾಸ್ ಬ್ರದರ್ ಮನೆಗೆ ಪ್ರಾರ್ಥನೆಗೆ ಬಂದರು. ಅಲ್ಲಿ ಆ ದಿನ ಬ್ರದರ್ ALWYN ಪ್ರೀಚಿಂಗ್ ಕೊಟ್ಟಾಗ, ಅಂದರೆ ವಾಕ್ಯನ ಕೊಟ್ಟರು, ಅವ್ರಿಗೆ ಅವತ್ತು ಸಂಪೂರ್ಣವಾಗಿ ಸಮಾಧಾನ ಆಯಿತು. ಆದರೆ ಅವ್ರು ಬರೀ ವಾಕ್ಯನ ಕೇಳಿ ಮನೆಗೆ ಅದೇ ರೀತಿ ಮನೆಯಲ್ಲಿ ಕೂರ್ಲಿಲ್ಲ. ಅವರು ಆ ದಿನ 12 ಗಂಟೆ ತನಕ ಅದೇ ವಾಕ್ಯನ ಹೇಳ್ತಿದ್ರು. ಅವ್ರು ಹೇಳ್ತಾರೆ, ನಾವು ಮಧ್ಯಾಹ್ನ, ಬೆಳಿಗ್ಗೆ, ಸಂಜೆ ಪ್ರತಿ ನಮ್ಗೆ ಯಾವಾಗೆಲ್ಲ ನೆನಪಾಗ್ತಿತ್ತೋ ಆ ವಾಕ್ಯನ ನಾವು ಹೇಳ್ತಾನೆ ಇದ್ವಿ. ಯಾಕಂದ್ರೆ ಇವತ್ತು ನೀವೆಲ್ಲರೂ ತಿಳ್ಕೊಳ್ಳಿ, ಈ ಮಗ COMA ಸ್ಥಿತಿಯಲ್ಲಿ ಅಂದ್ರೆ ICU ಇದ್ರು, ಅಲ್ಲಿಂದ ಇವತ್ತು ಸಂಪೂರ್ಣವಾದ ಆರೋಗ್ಯನ ಪಡ್ಕೊಂಡು ಬಂದಿದ್ದಾರೆ. ಅದನ್ನ ನೀವು ಕೂಡ ಮಾಡೋದಾದ್ರೆ ಖಂಡಿತ ನೀವು ಕೂಡ ಸಂಪೂರ್ಣ ಆರೋಗ್ಯನ ಪಡ್ಕೋತೀರಾ. Praise the Lord, thank you Jesus, praise.